ಓಕೆ ಡಾಕ್ಟರ್, ಹಾಗೆ ಸಾಕಷ್ಟು ಜನ ಸಾಕಷ್ಟು ಸರಿ ಟ್ರೀಟ್ಮೆಂಟನ್ನು ತಗೊಂಡಿರ್ತಾರೆ. ಸೊ ತಗೊಂಡು ನಿಮ್ಮ ಹತ್ರ ಬಂದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಥರ ಯಾವ ಥರ ಇರಲ್ಲ. ಸರ್ಜರಿ ಮಾಡಿದ್ರೇ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಯಾರು ಸರ್ಜನೇ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡಲ್ಲ. ನೀವು ಏನಾದರೂ ಬೇರೆ ಹತ್ತು ವರ್ಷ ಮುಂಚೆ, ಐದು ವರ್ಷ ಮುಂಚೆ, ಎರಡು ವರ್ಷ ಮುಂಚೆ ಸರ್ಜರಿ ಮಾಡಿದ್ರಾ, ಇವಾಗ ಇನ್ನೊಂದು ಸತಿ ಪ್ರಾಬ್ಲಮ್ ವಾಪಸ್ ಬಂದಿದೆ. ಮೂರು ತಿಂಗಳ ಮುಂಚೆ ಸರ್ಜರಿ ಮಾಡಿದ್ರಾ, ಒಂದು ತಿಂಗಳ ಮುಂಚೆ ಸ್ಟಿರಾಯ್ಡ್ ಇಂಜೆಕ್ಷನ್ ತಗೊಂಡಿದ್ದೀವಿ, ಸೇಮ್ ಪ್ರಾಬ್ಲಮ್ ವಾಪಸ್ ಬಂದಿದೆ ಸರ್, ಇವಾಗ ಏನು ಮಾಡಬೇಕು? ನಮ್ಮ ಹತ್ರ ಕ್ಲಿನಿಕ್ ಹತ್ರ ಬನ್ನಿ, ನಿಮ್ಮ ಏನು ಪ್ರೊಸೀಜರ್ ಮಾಡಿದೆ ನೋಡಿ. ಸರ್ಜರಿ ಹತ್ರನೇ ತುಂಬ ಆಪ್ಷನ್ ಇದ್ರೆ, ಲೆಮಿನೆಕ್ಟಮಿ ಇರುತ್ತೆ, ಡಿಸ್ಕ್ ಡಿಮೆಕ್ಟಮಿ ಇರುತ್ತೆ, ಪಾರ್ಷಿಯಲ್ ಲೆಮಿನೆಕ್ಟಮಿ ಇರುತ್ತೆ, ಮೈಕ್ರೋ ಲೆಮಿನೆಕ್ಟಮಿ ಇರುತ್ತೆ. ಯಾವ ಥರ ಪ್ರೊಸೀಜರ್ ನಿಮ್ಮ ಡಾಕ್ಟರ್ ಫಾಲೋ ಮಾಡಿದೆ, ಇವಾಗ ಏನು ಪ್ರಾಬ್ಲಮ್ ಇದೆ, ಸೇಮ್ ಸರ್ಜರಿಯಿಂದ ಪ್ರಾಬ್ಲಮ್ ಬಂದಿದೆ, ಸರ್ಜರಿ ಕರೆಕ್ಟಾಗಿ ಆಗಿಲ್ಲ ಅಲ್ಲಿಂದ ಪ್ರಾಬ್ಲಮ್ ಬಂದಿದೆ, ಅದು ಎಲ್ಲ ಫಿಸಿಕಲ್ ಸ್ಕ್ರೀನಿಂಗ್ ನಮ್ಮ ಫಿಸಿಕಲ್ ಥೆರಪಿಸ್ಟು ಮಾಡ್ತಾರೆ. ಫಿಸಿಕಲ್ ಸ್ಕ್ರೀನಿಂಗ್ ಮಾಡಿಬಿಟ್ಟು ಎಷ್ಟು ಪರ್ಸೆಂಟ್ ಗ್ಯಾರಂಟಿ ಕೊಡೋಕ್ಕಾಗತ್ತೆ ಫಸ್ಟಾಗಿ ಸ್ಟ್ರೇಟಾಗಿ ಹೇಳ್ತೀವಿ, ಸರ್ ನಿಮ್ಮದು ಪ್ರಾಬ್ಲಮು ಇಪ್ಪತ್ತು ವರ್ಷದಿಂದ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮು ಒಂದು ವಾರ, ಹತ್ತು ದಿನ, ಒಂದು ತಿಂಗಳ ಹತ್ರ ಮಾಡೋಕ್ಕೆ ಚಾನ್ಸ್ ಇಲ್ಲ, ನಮಗೆ ಮಿನಿಮಮ್ ಒಂದು ತಿಂಗಳ ಬೇಕೇ ಬೇಕು, ಟೈಮ್ ಕೊಡಿ, ನೈಂಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತೀವಿ. ಆಮೇಲೆ ಆರು ತಿಂಗಳವರೆಗೂ ತಿಂಗಳ ಒಂದು ಸತಿ ಫ್ರೀ ಆಫ್ ಕಾಸ್ಟ್ ಕನ್ಸಲ್ಟೇಷನ್ ಮಾಡೋಕ್ಕೆ ಬಂದುಬಿಡಿ. ಆ ಕನ್ಸಲ್ಟೇಷನ್ ಹತ್ರ ಇನ್ನೊಂದು ಸತಿ ತಿಂಗಳ ಒಂದು ಸತಿ ನಿಮಗೂ ಫಿಸಿಕಲ್ ಸ್ಕ್ರೀನಿಂಗ್ ಆಗುತ್ತೆ. ಫಿಸಿಕಲಾಗಿ ಮುಂಚೆ ಏನು ಪ್ರಾಬ್ಲಮ್ ಇತ್ತು, ಇವಾಗ ಏನು ಪ್ರಾಬ್ಲಮ್ ಇದೆ ಮರ್ಜ್ ಮಾಡಿಬಿಟ್ಟು ಬೇರೆ ಎಕ್ಸಸೈಸ್ ತೋರಿಸ್ತೀನಿ, ಅದು ಎಲ್ಲ ಫ್ರೀ ಇರುತ್ತೆ, ಏನು ಚಾರ್ಜಸ್ ಇರಲ್ಲ.
ಹ್ಞೂ ಹ್ಞೂ ಅದು
ಅದಕ್ಕೆ ಮೇಂಟೆನೆನ್ಸ್ ಮಾಡೋಕ್ಕೆ ಏನು ತೊಂದರೆ ಇರ ಆಗಲ್ಲ. ಏನಾಗತ್ತೆ, ಕೆಲವರು ಸರ್ ನಾನು ಮೂರು ತಿಂಗಳ ಮುಂಚೆ ಸರ್ಜರಿ ಮಾಡಿದೆ, ಇನ್ನೊಂದು ಸತಿ ಪ್ರಾಬ್ಲಮ್ ವಾಪಸ್ ಬಂದಿದೆ, ಯಾಕಂದರೆ ಅವ್ರು ಸರಿಯಾಗಿ ಫಾಲೋ ಅಪ್ ಮಾಡಿಲ್ಲ, ಸರಿಯಾಗಿ ಎಕ್ಸಸೈಸ್ ಮಾಡಿಲ್ಲ, ಸರಿಯಾಗಿ ಟ್ರೀಟ್ಮೆಂಟ್ ಆಮೇಲೆ ಪೋಸ್ಟ್ ಸರ್ಜಿಕಲ್ ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡಿಲ್ಲ ಅಂದ್ರೇ ಪ್ರಾಬ್ಲಮ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ.